ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ವೀಕ್ಷಕರೇ, ಸೆಪ್ಟೆಂಬರ್ 25ನೇ ತಾರೀಕು ಗುರುವಾರ ದಿನದಂದು ಬರುವಂತಹ ನವರಾತ್ರಿಯ ಈ ಒಂದು ನಾಲ್ಕನೆಯ ದಿನ ಅನ್ನುವಂತಹದ್ದು ಕೂಷ್ಮಾಂಡ ದೇವಿಯನ್ನು ನಾವು ಆರಾಧಿಸ್ತೀವಿ. ಈ ಕೂಷ್ಮಾಂಡ ದೇವಿಯ ಒಂದು ಸ್ವರೂಪ ದುರ್ಗೆಯ ಒಂದು ನಾಲ್ಕನೆಯ ಸ್ವರೂಪ ಆಗಿರ್ತದೆ. ಈ ಒಂದು ಸ್ವರೂಪವನ್ನು ಕಾಸ್ಮಿಕ್ ಮೊಟ್ಟೆಯ ದೇವತೆ ಅಂತಲೇ ಕರೀಲಾಗ್ತದೆ. ಇವಳು ವಿಶ್ವದ ಸೃಷ್ಟಿಕರ್ತಳು. ಇವಳಿಗೆ ಬ್ರಹ್ಮನ ಒಂದು ಆಧಿಪತ್ಯದ ರೀತಿಯಾಗಿ ಬ್ರಹ್ಮನನ್ನ ಸೃಷ್ಟಿಕರಿಸಿದಂತಹ ಇವಳು ಕೂಷ್ಮಾಂಡ ಸ್ವರೂಪಿಣಿ ಅಂತ ಹೇಳಿ ಕರೀತಾರೆ. ಹಾಗಾಗಿ ಇವಳಿಗೆ ಮಾಲ್ಪಾವವನ್ನು ಅರ್ಪಿಸೋದ್ರಿಂದಾಗಿ ಬುದ್ಧಿಶಕ್ತಿ ಹೆಚ್ಚುತ್ತದೆ, ನಿರ್ಧಾರ ತೆಗೆದುಕೊಳ್ಳುವಂಥ ಸಾಮರ್ಥ್ಯ ಕೂಡ ಆ ವ್ಯಕ್ತಿಗೆ ಹೆಚ್ಚಾಗ್ತದೆ. ಈ ರೀತಿಯಾಗಿ ಹೇಳಲಾಗುವಂಥದ್ದು. ಇನ್ನು ಈಕೆಗೆ ಬಹಳ ಇನ್ನೂ ಪ್ರಿಯವಾಗಿರುವಂತಹ ನೈವೇದ್ಯ ಯಾವುದಪ್ಪ ಅಂದರೆ ಮೊಸರು ವಡೆ ಅಥವಾ ಈ ಒಂದು ಕಜ್ಜಾಯವನ್ನು ಕೂಡ ಆಕೆಗೆ ನೈವೇದ್ಯ ಮಾಡೋದ್ರಿಂದಾಗಿ ಸರ್ವಸಿದ್ಧಿಗಳು ಕೂಡ ನಮಗೆ ಪ್ರಾಪ್ತವಾಗ್ತದೆ. ಈ ವಿಧವಾಗಿ ಆ ದಿನ ನೀವು ಧರಿಸಬೇಕಾಗಿರುವಂತಹ ಬಣ್ಣ ಬಂದು ಹಳದಿ. ಹಳದಿ ಬಣ್ಣವನ್ನು ಧರಿಸಬೇಕಾಗ್ತದೆ. ಹಾಗೆಯೇ ಹಳದಿ ಬಣ್ಣವನ್ನು ಸಮರ್ಪಣೆ ಮಾಡೋದ್ರಿಂದಲೂ ಕೂಡ ದೇವಿಗೆ ಬಹಳ ಅನುಕೂಲ ಅನ್ನುವಂಥದ್ದು ಆಗ್ತದೆ. ನಿಮಗಿನ್ನೂ ಹೆಚ್ಚಿನ ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಬೇಕು ಅಂದಲ್ಲಿ ಕೆಳಗೆ ಕಾಣ್ತಾ ಇರುವಂಥ ಗುರುಜಿ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡಿ.